ಎಲ್ಲರಿಗೂ ನಮಸ್ಕಾರ. My food and spirituality ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ನಾನು ನಿನ್ನೆ ಅಕ್ಷಯ ತೃತೀಯ ನಿಮಿತ್ತ ಸಜ್ಜಿಗೆ ಹೋಳಿಗೆ ಮಾಡಿದ್ದೆ ಮನೆಯೊಳಗೆ. ಎಷ್ಟು ಸಾಫ್ಟ್ ಆಗ್ತಾವೆ ಅಂದ್ರೆ ಬಾಯೊಳಗೆ ಇಟ್ಟರೆ ಕರಗಬೇಕು, ಅಷ್ಟು ಸಾಫ್ಟ್ ಆಗ್ತಾವೆ. ಯಾವ ಥರ ನೋಡೋಣ ಬರ್ರಿ. ಕರೆಕ್ಟ್ ಅಳತಿ ನೋಡ್ಕೊರಿ. ನಾನು two hundred gram two fifty gram ಬೆಲ್ಲ ತೊಗೊಂಡೀನಿ. ಯಾವ್ಯಾವಕ್ಕೆ ಎಷ್ಟೆಷ್ಟು ತೊಗೋಬೇಕು ಅದನ್ನ ಕರೆಕ್ಟ್ ಹಾಕ್ರಿ. ಟೂ ಫಿಫ್ಟಿ ಗ್ರಾಮ್ ಬೆಲ್ಲಕ್ಕೆ ಎರಡು ಗ್ಲಾಸು ಅಂದ್ರೆ ನೀವು ಎರಡು ಗ್ಲಾಸ್ ಅಂದ್ರೆ ಫೋರ್ ಹಂಡ್ರೆಡ್ ಎಮ್ ಎಲ್ ಅಷ್ಟು ನೀರು ಹಾಕ್ಕೋಬೇಕು ನೀವು. ಅದ್ರ ಡಬಲ್ ಆಗಬೇಕು. Two hundred two fifty gram ಬೆಲ್ಲಕ್ಕೆ ನಾಲ್ಕುನೂರು ಗ್ರಾಮ್ ನೀರು ಹಾಕ್ಕೊಂಡು ಸಣ್ಣಗೆ ಇದನ್ನ ಕರಸ್ಕೊಂಬಿಡ್ರಿ. ಇದನ್ನು ಪಾಕ ಮಾಡೋದೇನು ಬೇಡ, ಭಾಳ ಸರಳ ಐತೆ ಮಾಡೋದು ಮತ್ತು ಅಷ್ಟು ರುಚಿ ಆಗ್ತಾವೆ ನೋಡಿರಿ. ಆಮೇಲೆ ಈಗ ಇದ್ರೊಳಗೆ ಹಳ್ಳು ಅದು ಬರುತ್ತಲ್ಲ, ಹೊಲಸು ಬರುತ್ತೆ ಅಂತ ಹೇಳಿ ಅದನ್ನ ಸೋಸ್ಕೊಳಕ್ಕೆ ಕುಂತೀನಿ. ನೀವು ಸೋದಿಸ್ಕೊಳ್ರಿ, ಯಾಕಂದರೆ ಬೆಲ್ಲದಾಗ ಮಸ್ಟ್ ಆ್ಯಂಡ್ should ಹೊಲಸಿದ್ದೇ ಇರುತ್ತೆ. ಇದು ಆರ್ಗ್ಯಾನಿಕ್ ಬೆಲ್ಲ ಆದ್ರೂ ಇದ್ರೊಳಗೆ ಹೊಲಸಿದ್ದೇ ಇರುತ್ತೆ ನೋಡಿರಿ. ಸಣ್ಣ ನಿಮಗೆ ಕಾಣ್ತಿರ್ಬೇಕು ಹೊಲಸೆಲ್ಲ, ಇರುವೆಗಳು ಎಲ್ಲ ಬರ್ತಾವೆ. ವಾಪಸ್ಸು ಇನ್ನೊಂದು ಬೇರೆ ಪಾತ್ರೆಗೆ ಅದನ್ನ ಸೋಸ್ಕೊಂಡ್ಮೇಲೆ ಇದನ್ನ ಕಾಯಕ್ಕಿಡೋಣ. ವಾಪಸ್ಸು ಟೂ ಫಿಫ್ಟಿ ಗ್ರಾಮ್ಗೆ ಟೂ ಹಂಡ್ರೆಡ್ ರವೆ ತೊಗೊಳ್ರಿ. ಈ ಉಪ್ಪಿಟ್ಟು ರವೆ ಬರ್ತಲ್ಲ ಸಣ್ಣಂದು, ಅದನ್ನು ತೊಗೋಬೇಕು. ಈಗ ನೋಡಿರಿ, ಬೆಲ್ಲಕ್ಕೆ ಒಂದು ಚಿಟಿಕೆ ಉಪ್ಪು ಹಾಕೋರಿ. ಬೆಲ್ಲದ ಅಡುಗೆಗೆ ಮಸ್ಟ್ ಆ್ಯಂಡ್ should ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅಡುಗೆ ಭಾಳ ರುಚಿ ಬರ್ತೈತಿ ನೋಡಿರಿ. ಟೂ ಫಿಫ್ಟಿ ಗ್ರಾಮ್ ಬೆಲ್ಲಕ್ಕೆ ಟೂ ಹಂಡ್ರೆಡ್ ಗ್ರಾಮ್ ಬಾಂಬೆ ರವೆ ತೊಗೊಂಡೀನಿ. ಇದನ್ನು ಸಣ್ಣಾಗಿ ಗ್ಯಾಸ್ ಇಟ್ಟು ಈ ಥರ ಸ್ವಲ್ಪ ಸ್ವಲ್ಪ ಹಾಕ್ಕೋಂತ ತಿರುಕ್ಕೊಂತ ಬರ್ರಿ. ಈ ಕನ್ಸಿಸ್ಟೆನ್ಸಿ ಒಳಗೆ ಮಾಡಿದ್ರೆ ಹೋಳ್ಗೆ ಸೂಪರ್ ಸಾಫ್ಟ್ ಆಗ್ತಾವೆ ನೋಡಿರಿ. ಬೇಕಾದ್ರೆ ನೀವು ಇದೇ ಕನ್ಸಿಸ್ಟೆನ್ಸಿ ಒಳಗೆ ಮಾಡಿರಿ ನೀವು. ಟೂ ಫಿಫ್ಟಿ ಗ್ರಾಮ್ ಬೆಲ್ಲ, ಟೂ ಹಂಡ್ರೆಡ್ ಬೆಲ್ಲನೂ ಕರೆಕ್ಟ್ ಆಗುತ್ತೆ. ಎರಡು ಗ್ಲಾಸ್ ನೀರು ಅಂದರೆ ಫೋರ್ ಹಂಡ್ರೆಡ್ ಗ್ರಾಮ್ನಷ್ಟು ನೀರು, ಫೋರ್ ಗ್ರಾ ಫೋರ್ ಹಂಡ್ರೆಡ್ ಎಮ್ ಎಲ್ನಷ್ಟು ನೀರು ಹಾಕೋರಿ. ಈಗ ಇದನ್ನು ನೋಡಿರಿ, ಈ ಥರ ಕನ್ಸಿಸ್ಟೆನ್ಸಿ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಈಗ ಇದು ಲೇಟ್ ಆಗೋದೇ ಇಲ್ಲ. ರವೆ ಹಾಕಿದ ಮೇಲೆ ಒಂದು ಒಂದು ಎರಡೇ ಎರಡು ನಿಮಿಷಕ್ಕೆ ಗಟ್ಟಿಯಾಗಿಬಿಡುತ್ತೆ. ನೋಡೋಕೆ ಸ್ವಲ್ಪ ರವೆ ರವೆ ಹಂಗೆ ಕಾಣಿಸ್ತೈತಿ, ಏನಪ್ಪ ರವೆ ಐತಲ್ಲ ಅನ್ಕೋಬೇಡ್ರಿ, ಅದು ತಾನೇ ಅಳ್ಕೊಂಬಿಡುತ್ತೆ ಆಮೇಲೆ. ಈಗ ಇದಕ್ಕೆ ಸ್ವಲ್ಪ ಏಲಕ್ಕಿ ಕಸ್ಕಸಿ, ಏಲಕ್ಕಿ ಲವಂಗ ಹಾಕೊಳಕ್ಕೆ ಕುಂತೀನಿ ಸ್ವಲ್ಪ. ಈಗ ಮಿಕ್ಸ್ ಮಾಡ್ಕೊರಿ ನೋಡು, ಮತ್ತು ಸ್ವಲ್ಪ ಗಟ್ಟಿ ಆಯ್ತು. ಇಷ್ಟಾದರೆ ಸಾಕು. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿಬಿಡ್ರಿ. ನಿಮಗೆ ನೋಡೋಕಿನ್ನೂ ರವೆ ರವೆ ಸ್ವಲ್ಪ ಕಾಣಿಸ್ತೈತಲ್ಲ. ಈಗ ಇದನ್ನು ಒಂದು ಕ್ಯಾಪ್ ಮುಚ್ಚಿ ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ಆ ರವಾನು ಅಳ್ಕೊಂಬಿಟ್ಟಿರ್ತೈತಿ ಮತ್ತು ತಣ್ಣಗನ ಆಗುತ್ತೆ ನೋಡಿರಿ. ನಾನು ಈ ಥರ ಸ್ವಲ್ಪ ಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಟೀನಿ. ಈಗ ಇದನ್ನ ಒಂದು ಅರ್ಧ ಗಂಟೆ ಎತ್ತಿಟ್ಬಿಡೋಣ, ಆರಕ್ಕೆ ಇಟ್ಬಿಡೋಣ ನೋಡಿರಿ. ಅರ್ಧ ಗಂಟೆ ನಂತರ ಇನ್ನೊಂದು ಸ್ವಲ್ಪ ಜಸ್ಟು ಬಿಸಿ ಐತಿ ನೋಡಿರಿ. ರವೆ ಎಲ್ಲ ಫುಲ್ ಅಳ್ಕೊಂಡೈತಿ, ಮ್ಯಾಣದ ಮ್ಯಾಣ ಅಂತಾರಲ್ಲ ಆ ಥರ ಆಗೈತಿ ಇದು ಸಜ್ಜಿಗೆ ನೋಡಿರಿ. ಫುಲ್ ಸಾಫ್ಟನೂ ಅಲ್ಲ, ಗಟ್ಟಿನೂ ಅಲ್ಲ, ಕರೆಕ್ಟ್ ಕನ್ಸಿಸ್ಟೆಂಟಿ ಬಂದೈತಿ ಕನ್ಸಿಸ್ಟೆನ್ಸಿ ಬಂದೈತಿ. ಈಗ ಹೋಳ್ಗೆ ಮಾಡೋಣಂತ. ಫಸ್ಟು ನಿಮ್ಗೆ ಎಷ್ಟು ಬೇಕಷ್ಟು ನಾನು ಲಡ್ಡು ಮಾಡಿ ಇಟ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಕೈಗೆಲ್ಲ ಸಜ್ಜಿಗೆ ಹತ್ತತ್ತಲ್ಲ, ಅವಾಗ ಕಂಫರ್ಟಬಲ್ ಆಗಲ್ಲ, ಅದಕ್ಕೋಸ್ಕರ ನಾನು ಲಡ್ಡು ಮಾಡಿ ಇಟ್ಕೊಂಡೀನಿ. ಆಮೇಲೆ ಅದಕ್ಕೆ ಬೇಕಲ್ಲ ಹಿಟ್ಟು ಬೇಕಲ್ಲ, ಹಿಟ್ಟನ್ನು ನಾನು ಮೊದಲೇ ನಾದಿಟ್ಕೊಂಡೀನಿ. ಒಂದು ಸ್ಪೂನು ಚಿರೋಟಿ ರವೆ, ಒಂದು ಸ್ಪೂನು ಎಣ್ಣೆ ಹಾಕಿ, ಒಂದು ಚಿಟಿಕೆ ಉಪ್ಪು ಹಾಕಿ ಮೈದಾ ಹಿಟ್ಟು ನಾದಿಟ್ಕೊಂಡೀನಿ. ಎಲ್ರಿಗೂ ಆಲ್ರೆಡಿ ಗೊತ್ತಿರುತ್ತಲ್ಲ, ಹಾಗಾಗಿ ನಾನು ಅದನ್ನ ತೋರ್ಸೋಕೆ ಹೋಗಿಲ್ಲ.
ನೋಡಿರಿ, ಈ ಥರ ಸ್ಮೂತ್ ಆಗೈತಿ. ಈಗ ಒಂದು ಹೋಳ್ಗೆ ಲಟ್ಸೋಕೆ ಒಂದು ದಪ್ಪಂದು ಪ್ಲಾಸ್ಟಿಕ್ ಕವರ್ ತೊಗೋರಿ. ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಹಿಟ್ಟನ್ನ ಚೆಂದಾಗಿ ಮಿದ್ಕೋರಿ. ಆಮೇಲೆ ಅದು ಸ್ವಲ್ಪ ಪಟ್ ಪಟ್ ಬಡಿಬೇಕು ಮೇಲೆ ಎತ್ತಿ. ನೋಡಿರಿ, ಈ ಥರ ಫುಲ್ ಸಾಫ್ಟ್ ಹೋಳ್ಗೆ ಸಾಫ್ಟ್ ಬರ್ತಾವೆ, ಹಿಟ್ಟನ್ನು ಕರೆಕ್ಟ್ ಹದ ಬರ್ತೈತಿ. ನೋಡಿರಿ, ಈ ಥರ ಎಲ್ಲ ಬಡ್ದು ಬಡ್ದು ಅದರೊಳಗಿರುವಂಥ ಸ್ವಲ್ಪ ಸ್ವಲ್ಪ ರವೆ ಇರುತ್ತಲ್ಲ, ಅದು ಸ್ಮೂತ್ ಆಗುತ್ತೆ, ಇನ್ನೂ ಸ್ವಲ್ಪ ಸ್ಮೂತ್ ಆಗುತ್ತೆ. ನಾನು ರೆಗ್ಯುಲರ್ ಈ ಥರ ನೋಡಿರಿ ಎಷ್ಟು ಸಾಫ್ಟ್ ಆಗೈತಿ ಹಿಟ್ಟು ನೋಡಿದ್ರಲ್ಲ. ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ನಿಮ್ಗೆ ನೋಡಿರಿ ನಾ ಎಷ್ಟು ತೊಗೋತೀನಿ ತೊಗೊಂಡು ಸ್ಲೋಗಿ ಅದ ಪೇಪರ್ ಮೇಲೆ ನಿಮ್ಮ ಕೈಯಾಗ ತುಂಬಕ್ಕೆ ಬಂದ್ರೆ ತುಂಬ್ರಿ. ಹಿಟ್ಟು ಸಾಫ್ಟ್ ಇರೋದ್ರಿಂದ ನನ್ನ ಕೈಯಾಗ ತುಂಬಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಪ್ಲೇ ಇದ್ರ ಮೇಲೆ ನೋಡಿರಿ, ಈಗ ಹೋಳ್ಗೆ ಹಿಟ್ಟಿನ ಮೇಲೆ ಇಟ್ಟು ಈ ಥರ ಕ್ಲೋಸ್ ಮಾಡ್ಕೊತ ಬರ್ತೀನಿ. ಕೆಲವೊಬ್ರು ಕೈಯೊಳಗೆ ತುಂಬ್ತಾರೆ, ಬಟ್ ನನಗೆ ಆ ಥರ ಕೈಯಾಗ ತುಂಬಕ್ಕೆ ಬರಲ್ಲ, ಹಾಗಾಗಿ ಇದ್ರೊಳಗೆ ತುಂಬಕ್ಕೆ ಕುಂತೀನಿ. ನೋಡಿರಿ, ಈ ಥರ ನೀಟಾಗಿ ಹಿಟ್ಟು ಹೂರಣ ಹೊರಗೆ ಬರಲಾರ್ದಂಗೆ ನೀಟಾಗಿ ತುಂಬ್ಕೊರಿ. ಓಕೆ, ಇಷ್ಟ ಆಯಿತಾ? ಈಗ ಒಂದು ಸ್ಪೂನ್ ಎಣ್ಣೆ ಹಾಕಿ ಫಸ್ಟ್ ಕೈಲೂ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಅಗಲ ಮಾಡ್ಕೊರಿ. ನೀವು ಸ್ಟಾರ್ಟಿಂಗ ಲಟ್ಟಣಿಗಿಲಿಂದ ಲಟ್ಟಿಸ್ಕೊಂಡ್ಬಿಟ್ರೆ ಔಟ್ಸೈಡ್ ಹಿಟ್ಟು ಹೊರಗೆ ಬರುತ್ತೆ, ಅಂದ್ರೆ ಅಂಚಿ ಬರ್ತೈತೆ ಅಂತಾರಲ್ಲ, ಆ ಥರ ಆಗುತ್ತೆ. ಹಾಗಾಗಿ ಯಾವಾಗಲೂ ನಾವು ಫಸ್ಟ್ ಸ್ವಲ್ಪ ಕೈಯಲ್ಲೇ ಪ್ರೆಸ್ ಮಾಡಿ ಅಗಲ ಮಾಡ್ಕೊಂಡ ನಂತರ ಲಟ್ಟಣಿಗೆಲ್ಲೇ ಲಟ್ಟಿಸ್ಕೋಬೇಕು. ಈ ಕನ್ಸಿಸ್ಟೆನ್ಸಿ ಒಳಗೆ ಮಾಡಿದ್ರಂದ್ರೆ ಹೋಳ್ಗೆ ಎಷ್ಟು ಪರ್ಫೆಕ್ಟ್ ಬರ್ತಾವಂದ್ರೆ ಹರಿಯಂಗಿಲ್ಲ, ಆಮೇಲೆ ಸಾಫ್ಟ್ ಆಗ್ತಾವು, ಬೆರಿಸಾಗಂಗಿಲ್ಲ, ಕರೆಕ್ಟ್ ಹದ ಬರ್ತೈತಿ. ನೋಡಿರಿ, ತೆಳ್ಳಗೆ ನಾನು ಎಷ್ಟು ತೆಳ್ಳಗೆ ಲಟ್ಟಿಸ್ತೀನಂತ. ಆಮೇಲೆ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡೋದ್ರಿಂದ ಫುಲ್ ನೀಟಾಗಿ ಕ್ಲೀನಾಗಿ ತಗೋಬೋದು ನಾವು. ನೋಡಿರಿ, ಫುಲ್ ಓಪನ್ ಕೈಯಾಗ ಬಂದುಬಿಡ್ತೈತಿ. ಈಗ ಒಂದು ತವ ಇಟ್ಟು ಅದಕ್ಕೊಂದು ಸ್ಪೂನ್ ಎಣ್ಣೆ ಹಾಕಿ ನೋಡಿರಿ ಹಾಕ್ತೀನಿ. ನೀಟಾಗಿ ಎರಡು ಸೈಡು ಒಂದೊಂದು ಸ್ಪೂನು ಎಣ್ಣೆ ಹಾಕಿ ನೀಟಾಗಿ ಬೇಯಿಸ್ಕೊಂಬಿಡ್ರಿ. ಆಯಿತು, ಇಷ್ಟ ಹೋಳ್ಗೆ ಭಾಳ ಸರಳ. ಕಡಲೆಬೇಳೆ ಹೋಳ್ಗೆ ಸ್ವಲ್ಪ ಏಜ್ ಆದವ್ರಿಗೆ ಆಗ ಹೊಟ್ಟೆಗೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರಲ್ಲ, ಅಂಥವ್ರು ಸಜ್ಜಿಗೆ ಹೋಳ್ಗೆ ಮಾಡಿದ್ರೆ ಭಾಳ ಒಳ್ಳೆಯದು. ಹಿಂದಿನ ಜನ ಎಲ್ಲರೂ ಪ್ರತಿನಿತ್ಯವಾಗಿ ಸ್ವೀಟ್ ಬೇಕಂದ್ರೆ ಸಜ್ಜಿಗೆನೇ ತಿಂತಿದ್ರು. ಸಜ್ಜಿಗೆಗೆ ಹಾಲು ತುಪ್ಪ ಹಾಕ್ಕೊಂಡು ಈ ಥರ ಹೋಳ್ಗೆ ಮಾಡಿಕೊಡ್ರಿ, ಡಿಫ್ರೆಂಟಾಗಿಯೂ ಇರುತ್ತೆ, ಭಾಳ ರುಚಿ ಸಾಫ್ಟೂ ಇರ್ತೈತಿ. ವಯಸ್ಸಾದವ್ರು ಎಲ್ಲರನ್ನೂ ಬಾಯಾಗಿಟ್ರೆ ಕರಗಬೇಕು, ಅಷ್ಟು ಚಲೋ ಹೋಳ್ಗೆ ಆಗ್ತಾವೆ ಇವು. ನೋಡಿರಿ, ನೋಡಿದ್ರಲ್ಲ, ನೀವು ಒಂದು ಸಲ ಮನೆಯೊಳಗೆ ಹಬ್ಬದಾಗ ಟ್ರೈ ಮಾಡಿರಿ, ಭಾಳ ರುಚಿ ಆಗ್ತಾವೆ ಅಂತ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ. Thanks for watching ಎಲ್ಲರಿಗೂ. ನೋಡಿರಿ ಎಷ್ಟು ಮಸ್ತಾಗ್ಯಾವಲ್ಲ. Okay, thank you so much for watching.